Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಅಮೃತಧಾರೆಯ ಅಪರ್ಣ ಎಂದರೆ ಎಲ್ಲರಿಗೂ ಅಚ್ಚುಮೆಚ್ಚು. ಪತಿ ಆನಂದ್ಗೆ ತಕ್ಕ ಪತ್ನಿಯಾಗಿ ಪತಿಯ ಮೇಲೆ ಸದಾ ಕಣ್ಣು ಇಡುತ್ತಲೇ ಎಲ್ಲರ ಮನಸ್ಸನ್ನು ಗೆದ್ದ ಅಪರ್ಣ ಇತ್ತಿಪ್ಪ ಅಪರ್ಣ ಅವರ ರಿಯಲ್ ಹೆಸರು ಸ್ವಾತಿ, ಪತಿಯ ಹೆಸರು ಅನಿಲ್. ಇವರ ಮದುವೆಯ ಕತೆ ಕುತೂಹಲವಾಗಿದೆ. ಅಕ್ಕಪಕ್ಕದ ಮನೆಯವರಾಗಿದ್ದ ಇವರು ಲವ್ ಮಾಡಿ ಮದುವೆಯಾಗಿದ್ದಾರೆ. ಈಗಲೂ ತಮಾಷೆಯಾಗಿ ಒಬ್ಬರ ಕಾಲು ಒಬ್ಬರು ಎಳೆಯುತ್ತಲೇ ಮಾತನಾಡ್ತಾರೆ. ನಾವು ಶಿಫ್ಟ್ ಆಗಿ ಇವಳ ಮನೆ ಪಕ್ಕಕ್ಕೆ ಬಂದಿದ್ವಿ. ಅಲ್ಲಿ ನನ್ನನ್ನು ನೋಡಿದ್ಲು. ಹುಡುಗ ಸಖತ್ ಇದ್ದಾನೆ, ಇನ್ನೋಸೆಂಟ್ ಇದ್ದಾನೆ ಅಂತ ಸ್ಕೆಚ್ ಹಾಕಿದ್ರು. ಇವರೇ ಬಂದು ಪ್ರಪೋಸ್ ಮಾಡಿದ್ಲು ಎಂದು ತಮಾಷೆಯಾಗಿ ಅನಿಲ್ ಹೇಳಿದ್ರೆ ಸ್ವಾತಿ, ಹಾಗೇನೂ ಇಲ್ಲ. ಅವರದ್ದು ಮೂರನೇ ಫ್ಲೋರ್ ಆಗಿತ್ತು, ನಮ್ಮದು ಎರಡನೇ ಫ್ಲೋರ್. ಮೇಲಿಂದ ಪೇಪರ್ ಎಸೀತಿದ್ರು, ಸೀಟಿ ಹಾಕ್ತಿದ್ರು, ತರಲೆ ಮಾಡ್ತಿದ್ರು. ಯಾರಪ್ಪಾ ಇದು ಎಂದು ನೋಡಿದ್ರೆ ಮುಖ ಕಾಣಿಸ್ತಾ ಇರಲಿಲ್ಲ. ಆಗ ತಾನೇ ತಿರುಪತಿಗೆ ಹೋಗಿ ಬಂದು ತಲೆ ಬೋಳ ಮಾಡಿಸಿಕೊಂಡಿದ್ರು. ಬೋಳ ತಲೆ ಮಾತ್ರ ಕಾಣಿಸ್ತಾ ಇತ್ತು, ಮುಖ ಕಾಣಿಸ್ತಾ ಇರಲಿಲ್ಲ ಎಂದಿದ್ದಾರೆ. ಆಗ ಕೂಡಲೇ ಅನಿಲ್ ನೋಡಿ, ಬೋಳ ತಲೆ ನೋಡಿನೇ ಇವಳು ಪ್ರಪೋಸ್ ಮಾಡಿದ್ಲು. ಅಷ್ಟಕ್ಕೂ ನಾನು ಬೋಳು ತಲೆ ಮಾಡಿಸಿಕೊಂಡಿದ್ದು ಯಾಕೆ ಅಂದ್ರೆ ಮುಂದೊಂದು ದಿನ ತಲೆಗೂದಲು ಉದುರಿ ಹೋದ್ರೆ ಹೇಗೆ ಕಾಣಿಸ್ತೀನಿ ಎಂದು ಇವಳಿಗೆ ಗೊತ್ತಾಗಬೇಕಲ್ವಾ, ಅದಕ್ಕೆ ಎಂದು ಹಾಸ್ಯ ಮಾಡಿದ್ದಾರೆ. ನೀವು ತುಂಬ ಸುಂದರ ಆಗಿದ್ದೀರಾ ಅಂತ ನನ್ನ ಗೆಳತಿಯರೆಲ್ಲ ಹೇಳ್ತಾರೆ. ಅನಿಲ್ ಅವರನ್ನ ಯಾಕೆ ಮದುವೆ ಆಗಬಾರ್ದು ಎಂದು ಕೇಳ್ತಾರೆ. ಹಾಗೆ ಹೀಗೆ ಹೇಳಿ ನನ್ನ ಬ್ರೈನ್ ವಾಶ್ ಮಾಡಿ ಮದುವೆಯಾದ್ರು ಎಂದಿದ್ದಾರೆ. ಹೀಗೆ ತಮ್ಮ ಜೀವನದ ಹಲವು ವಿಷಯಗಳನ್ನು ದಂಪತಿ ತಮಾಷೆ ತಮಾಷೆಯಾಗಿಯೇ ಹೇಳಿದ್ದಾರೆ. ಕೊನೆಗೆ ಡಿಗ್ರಿಯಲ್ಲಿ ಇರುವಾಗ ಒಮ್ಮೆ ನಾವು ಎಚ್ಚರ ತಪ್ಪಿ ಬಿದ್ದಾಗ ಆಸ್ಪತ್ರೆಗೆ ದಾಖಲು ಮಾಡಿದ್ದನ್ನು ನೆನಪಿಸಿಕೊಂಡ ಸ್ವಾತಿ, ಆ ಸಮಯದಲ್ಲಿ ನನ್ನ ಅಮ್ಮ ಬಂದಿದ್ರು. ಆದ್ರೆ ಅವರ ಬಳಿ ಹಣ ಇರಲಿಲ್ಲ. ಆಗ ಅನಿಲ್ ಅವರ ತಾಯಿಯೇ ಬಂದು ಕಿವಿಯೋಲೆ ಕೊಟ್ಟು ಹಣದ ವ್ಯವಸ್ಥೆ ಮಾಡಿಸಿದ್ರು ಎಂದಿದ್ದಾರೆ. ಇದೇ ವೇಳೆ ಸಿಂಪಲ್ ಆಗಿ ಮದುವೆಯಾಗಬೇಕು ಎಂದುಕೊಂಡಿದ್ವಿ. 100-200 ಜನ ಅಂತ ಮಾಡಿದ್ರೆ ನಾನು ಅಮೃತವರ್ಷಿಣಿಯಲ್ಲಿ ನಟಿಸ್ತಿದ್ದರಿಂದ ನಮ್ಮ ಮದುವೆಗೆ ಸೀರಿಯಲ್ ನಟ ನಟಿಯರು ಬರ್ತಾರೆ ಎಂದು ಸಾವಿರಾರು ಜನ ಬಂದು ಬಿಟ್ರು. ವೇದಿಕೆ ಮೇಲೆ ಇದ್ದ ನಮಗೆ ಊಟದ್ದೇ ಚಿಂತೆಯಾಗಿ ಹೋಯಿತು. ಕೊನೆಗೆ ಹೇಗೋ ಅಡ್ಜಸ್ಟ್ ಮಾಡಿಕೊಂಡ್ವಿ ಎಂದಿದ್ದಾರೆ ಸ್ವಾತಿ. 2012ರಲ್ಲಿ ನಾನು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟೆ. ಇಲ್ಲಿಗೆ ಬಂದು 12 ವರ್ಷಗಳು ಕಳೆದಿದೆ. ಈ ರಂಗಕ್ಕೆ ಬರಬೇಕು ಅಂತ ಅಂದುಕೊಂಡಿರಲಿಲ್ಲ. ಎಂಬಿಎ ಮಾಡಿ ನಾನು ಬಿಪಿಒ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದೆ. ಬೆಳಗ್ಗೆ ಶಿಫ್ಟ್ ಇದ್ದುದರಿಂದ ಸಂಜೆ ನಿರೂಪಕಿಯಾಗಿ ಕೆಲಸ ಮಾಡ್ತಿದ್ದೆ. ಅಲ್ಲಿಂದ ಕಾಂಟ್ಯಾಕ್ಟ್ ಆಗಿ ನನಗೆ ಧಾರಾವಾಹಿಯಲ್ಲಿ ನಟಿಸುವ ಅವಕಾಶ ಸಿಕ್ಕಿತು ಎಂದು ಈ ಹಿಂದೆ ನೀಡಿದ ಸಂದರ್ಶನದಲ್ಲಿ ನಟಿ ಹೇಳಿದ್ದರು. ಅನಿಲ್ ಸಹ ನಟರಾಗಿದ್ದು, ಮೊದಲೇ ನಟನೆಯತ್ತ ಒಲವಿದ್ದ ಅನಿಲ್ ಅವರಿಗೆ ಈ ಕ್ಷೇತ್ರದಲ್ಲಿ ಕಾಲಿಡುವಂತೆ ಮಾಡಿದ್ದೇ ಪತ್ನಿ ಸ್ವಾತಿ. ಇಬ್ಬರ ಜೊತೆಯಾಗಿ ಮೊದಲ ಬಾರಿಗೆ ಸೂಪರ್ ಜೋಡಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದರಲ್ಲಿ ವಿನ್ನರ್ ಆಗಿದ್ದರು. ಸದ್ಯ ಸ್ವಾತಿ ತಮಿಳು, ತೆಲುಗು, ಕನ್ನಡ ಸೀರಿಯಲ್ಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಬಿಸಿನೆಸ್ ಮ್ಯಾನ್ ಆಗಿರುವ ಅನಿಲ್ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ನಟಿಸ್ತಿದ್ದಾರೆ.